ಮೋ ಪದ ಪದಾಮಿ ಎಲ್ಲರೂ ಕೊಟ್ಟಿರಲ್ಲ ನಮ್ಮವರಿಬ್ರು ಬಾದಾಮಿ ಪದಾಮಿ ನಿಮಗೂ ಸಾಕಟ್ಟು ಕೊಟ್ಟರೆ ನಮ್ಮವರಿಬ್ರು ಕೂತುಗಳ್ರಿ ನೀವು ನೀವು ಎಕ್ಸ್‌ಪೆಲ್ ಆಗಿದ್ದೀರಿ ಕೂತ್ಕೊಳ್ಳಿ ಅಲ್ಲ ಎಕ್ಸ್‌ಪೆಲ್ ಆದ್ರೆ ಏನ್ ಸರ್ ಅದಕ್ಕೆ ನೀವು ಯಾಕೆ ಬೈತೀರಾ ಅಲ್ಲ ಅವರ ಅವರ ಸರ್ ಅವರ ಎಕ್ಸ್‌ಪೆಲ್ ಆಗಿ ನೀವು ಯಾಕೆ ಹೇಳ್ತೀರಾ ಸರ್ ಅಲ್ಲ ಪಾರ್ಟಿಯಿಂದ ಎಕ್ಸ್‌ಪೆಲ್ ಅವ್ರ ಶಾಸಕರ ಅದಾರ ಮಂತ್ರಿಗಳ ನಿಮ್ಮನು ದೇವೇಗೌಡ್ರು ಎಕ್ಸ್‌ಪೆಲ್ ಮಾಡಿದ್ರಲ್ಲ ನಮ್ಮನ್ನು ಎಕ್ಸ್‌ಪೆಲ್ ಮಾಡಿದ್ರಿ ಸರ್ ದೇವೇಗೌಡ್ರು ಸಲ್ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮನೂ ಸಹ ಅಹಿಂದ ಹೋರಾಟ ಮಾಡಿದ್ದಕ್ಕೆ ದೇವೇಗೌಡ ಎಕ್ಸ್ಪೆಲ್ ಮಾಡಿದ್ರು ಹೌದು ಯಾರ್ಯಾರು ಮಾಡ್ತಾರ ಅವ್ರ ಮುಖ್ಯಮಂತ್ರಿಗಳೇ ಆಗ್ತಾರ ಈಗ ನೀವು ಮುಖ್ಯಮಂತ್ರಿ ಆದ್ರೆ ಬಹಳ ಸಂತೋಷ ಯಾವ ಪಾರ್ಟಿಯಿಂದ ಆಗದ್ ನೀವು ಯಾವ ಪಾರ್ಟಿಯಿಂದ ಆಗದು ಬಿ ಜೆ ಎಕ್ಸ್ಪೆಲ್ ಮಾಡ್ಬಿಟ್ಟಿದರ ನೀವು ಒಂದು ಹೊಸ ಪಕ್ಷ ಮಾಡಿ ಬಿ ಚೀಪ್ ಮಿನಿಸ್ಟಾಗಬೇಕಂದ್ರೆ ನಾನ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಪಾರ್ಟಿ ನನಗೆ ಇತ್ತಾಳ ಅವ್ರ ಏ ಒಂದು ಹೊಸ ಪಕ್ಷ ಮಾಡಿ ಪಾಪ ಅವು ಮುಖ್ಯಮಂತ್ರಿಗಳೇ ಸಲ್ಮಾನ್ಯ ಅಧ್ಯಕ್ಷರ ನಾವು ಓ ನಾನ್ ಪಾ ನಾನ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಪಾರ್ಟಿ ಮಾಡಾಕತ್ತೀವಿ ನಮ್ಮ ಪಾರ್ಟಿಯಿಂದ ಏನಾರ ಈ ಬಿ ಜೆ ಪಿಗ್ ನುಕ್ಸಾನ ಆಗ್ಬಾರ್ದಂತ ಅಂಜಲಕ್ಕತಿ ನಿಮಗ್ ಲಾ ಆಗಿಗಿತ್ತು ಲಾಭ ಅಂದ್ರೆ ನೀವು ಒಂದು ಹೊಸ ಪಾರ್ಟಿ ಮಾಡಬೇಕು ಅದಕ್ಕೆ ಹೆಂಗಾದ್ರೂ ಇದು ಮುಖ್ಯಮಂತ್ರಿ ಕೊನೆಯ ಅವಧಿ ಇದೆ ಮುಂದಂತ್ರ ನೀವು ಮುಖ್ಯಮಂತ್ರಿ ಆಗುದಿಲ್ಲ ನಾನ್ ಮುಖ್ಯಮಂತ್ರಿ ಆಗಲ್ಲ ನೆಕ್ಸ್ಟ್ ಮುಖ್ಯಮಂತ್ರಿ ಆಗಲ್ಲ ನೀವು ಆಗ್ಬೇಕಂತಿರಲ್ಲ ಅದಕ್ಕೋಸ್ಕರ ಹೊಸ ಪಾರ್ಟಿ ಮಾಡಿ ಅದೇ ಸರ್ ಈಗ ನೀವು ಮುಖ್ಯಮಂತ್ರಿ ಆಗುದಿಲ್ಲ ಅಂದ್ರೆ ನಿಮ್ಮ ಏನು ಓಟ್ ಅದೋ ಎಲ್ಲ ನಮ್ಮ ಕಡೆ ಬರ್ತಾವೆ ನಾವು ಮುಖ್ಯಮಂತ್ರಿ ಆಗ ಯಾವ ಕಾರಣಕ್ಕೂ ನಮ್ಮ ಓಟ್ಗಳು ಇವ್ರ ಜೊತೆ ಹೋಗಲ್ಲ ಯಾಕಂತಂದ್ರೆ ಇವರು ಪರಿಸ್ ಪರಿಶಿಷ್ಟ ಜಾತಿ ವಿರೋಧಿಗಳು ಹಿಂದುಳಿದ ಜಾತಿಗಳ ವಿರೋಧಿಗಳು ಅಲ್ಪಸಂಖ್ಯಾತರ ವಿರೋಧಿಗಳು ಆದ್ರಿಂದ ಇವ್ರು ಯಾವ ಕಾರಣಕ್ಕೂ ನಮ್ಮ ಮಾತಾಡ್ತಾರೆ ಸನ್ಮಾನ್ಯ ಅಧ್ಯಕ್ಷರೇ ಈಗ ನಾವು ನಾವು ನಿಮ್ಮ ಅತ್ಯಂತ ಪ್ರೀತಿಯ ಶಿಷ್ಯ ರಾಜಣ್ಣ ಪಾರ್ಟಿ ಮಾಡ್ತೀವಿ ಅದ್ರ ಜೊತೆಗೆ ನಾವು ಬರೇ ದೇಶದ್ರೋಹಿಗಳ ವಿರೋಧಿಗಳು ನಾವು ಪಟ್ಟಿಷ್ಟ ಜಾತಿಯ ವಿರೋಧಿಗಳೆಲ್ಲ ನಮ್ಮ ದೇಶದ ಸಬ್ಜೆಟ್ ಎಲ್ಲ ಜನ ಟೋಪಿ ಹಾಕಿರೋರು ಓಟ ಬೇಡ ಅಂತ ಹೇಳೋರು ಯಾರು ಒಟ್ಟು ಬೇಡ ಹೇಳ್ದಾವೆ ನಾನೇ ಬಿಟ್ರಿ ಅದರಾಗೆ ಇವರು ಇದಾಗಿ ಏನು ಅವರು ಓಟ್ ಅಂತ ಹೇಳ್ದವು ನಾನೇ ಏನು ಅದ್ಕೇನು ಭಯ ಇಲ್ಲ ಅಂಜಿಕಿಲ್ಲ ಏನು ಯಾರದ್ದು ಬಿಡೇ ಇಲ್ಲ ಆಯ್ತು ಸ ಸಬ್ಜೆಕ್ಟ್ ಅದಕ್ಕೆ ನೀವು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಆಗಲ್ಲ ಅಧಿಕಾರಕ್ಕೆ ಬರೋದೂ ಇಲ್ಲ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಎಲೆಕ್ಷನ್ನಲ್ಲಿ ನೀವು ಸೋ ಪೂರ್ಣವಾಗಿ ಸೋಲ್ತೀರಿ ನೀವು ಸೋಲ್ತೀರೋ ನಾವು ಸೋಲ್ತೀವೋ ನಾವು ಒನ್ನೂರ ಮೂವತ್ತು ಬಂದು ನಿಮ್ಮ ಜಾಗದಾಗ ನಾವೇ ಬಂದ್ಕೊಂಡಿರ್ತೀವಿ ಭಾಳ ಸಂತೋಷ ಭಾಳ ಸಂತೋಷ ನೀವು ಇಪ್ಪತ್ತೆಂಟರಲ್ಲಿ ಯಾವ ಪಾರ್ಟಿಯವರು ಹೇಳಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಮ್ಮ ಪಕ್ಷನೇ ಕಾಂಗ್ರೆಸ್ ಪಕ್ಷನೇ ಮತ್ತೆ ಅಧಿಕಾರಕ್ಕೆ ಬರ್ತದೆ ಸತ್ಯ ನೀವು ಯಾವ ಕಾರಣಕ್ಕೂ ಬಿಜೆಪಿ ಆಗಲಿ ಜೆ ಡಿ ಎಸ್ ಆಗಲಿ ಎತ್ನಾಳು ಇಂಡಿಪೆಂಡೆಂಟ್ ಆಗಿದ್ದಾರೆ ಈಗ ಎಕ್ಸ್ಪೆಲ್ಡ್ ಮೆಂಬರ್ ಆಫ್ ದಿ ಬಿಜೆಪಿ ಎಸ್ಪೈಲ್ ಬಿಜೆಪಿ ಅವರು ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ ನೀವೇನಾದ್ರೂ ಒಂದು ಹೊಸ ಪಾರ್ಟಿ ಮಾಡಿದ್ರೆ ಸಾಧ್ಯತೆ ಇದ್ರೂ ಇರಬಹುದು